Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇನ್ನು ನೀವು ನೋಡ್ತಾ ಇದ್ದೀರಾ, ಇದು national one fifty highway, Bengaluru to Ballari. ಈ ಹೈವೇಗೆ ಹೊಂದಿಕೊಂಡು ನಿಮಗೆ ಆರು ಎಕರೆ ಜಮೀನು ಮಾರಾಟಕ್ಕಿದೆ. ಇನ್ನು ಈ ಜಮೀನು ಏನೆಲ್ಲ ಯೂಸ್ ಮಾಡ್ಕೋಬೋದು, ಜೊತೆಗೆ ಮಣ್ಣು ಯಾವುದು, ಜೊತೆಗೆ ಇದರ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ನೀವು ನೋಡ್ತಾ ಇದ್ದೀರಾ, ಇದು ಎನ್ ಎಚ್ ಒನ್ ಫಿಫ್ಟಿ ಹೊಂದಿಕೊಂಡು ಆರು ಎಕರೆ ಜಮೀನು ಮಾರಾಟಕ್ಕಿದೆ. ಇದು ನೀವು ವಿಲೇಜ್ ಪಕ್ಕದಲ್ಲೇ ಇರೋದ್ರಿಂದ ಇದನ್ನು ಸೈಟ್ ಕೂಡ ಕನ್ವರ್ಟ್ ಮಾಡ್ಕೋಬೋದು, ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೋಬೋದು. ಒಳ್ಳೆ ಪ್ಲೇಸಲ್ಲಿದೆ. ನೀವು ನೋಡ್ತಾ ಇದ್ದೀರಾ ನೋಡಿರಿ, ಇದು one H fifty main highway. ಇನ್ನು ಇದು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಸುತ್ತಮುತ್ತಲೂ ಕೂಡ ಯಾವ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇಲ್ಲ. ನಿಮಗೆ ಮೊದಲೇ ಅದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದು ಜನರಲ್ ಪ್ರಾಪರ್ಟಿ. ಮಣ್ಣು ಬಂದ್ಬಿಟ್ಟು ಇನ್ನು ರೆಡ್ ಸಾಯಿಲು, ಮಣ್ಣು ಚೆನ್ನಾಗಿದೆ. ಆದರೆ ಇಲ್ಲೆಲ್ಲೂ ಕೂಡ ಅಕ್ಕಪಕ್ಕದಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿಲ್ಲ. ಆದರೆ ನೀರಿನ ಸ್ಥಿತಿ ಚೆನ್ನಾಗಿದೆ ಇಲ್ಲಿ ಒಂಚೂರು ಮೇಲು. ಈಗ ನೋಡಿರಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಅಗ್ರಿಕಲ್ಚರ್ ಲ್ಯಾಂಡ್ ದೂರದಲ್ಲಿ. ಜೊತೆಗೆ ನಾನು ನಿಮಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿ ಅನದರ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಲ್ಲ. ಓನ್ಲಿ General Properties ಮಾತ್ರ ಅಪ್ಲೋಡ್ ಮಾಡೋದು. ನೀವು ಯಾವುದೇ ಅನುಮಾನ ಇಲ್ಲದೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಬೋದು. ಯಾಕೆಂದರೆ ನಾನು ಓನ್ಲಿ General Properties ಮಾತ್ರ ಅಪ್ಲೋಡ್ ಮಾಡೋದು. ಕೆಲವೊಬ್ಬರು ಎಲ್ಲವನ್ನೂ ಮಿಕ್ಸಾಗಿ ಅಪ್ಲೋಡ್ ಮಾಡ್ತಾರೆ, ಬಟ್ ನನಗೂ ಗೊತ್ತಿಲ್ಲದೆ ಯಾವುದಾದ್ರೂ ಅಪ್ಲೋಡ್ ಮಾಡಿದ್ದಿದ್ರೆ ಕ್ಷಮೆ ಇರಲಿ. ಬಟ್ ಆದರೆ ನನ್ನ ಗಮನಕ್ಕೆ ಬಂದ ಹಾಗೆ ಯಾವುದನ್ನು ಕೂಡ ಜನರಲ್ ಪ್ರಾಪರ್ಟಿನೇ ಅಪ್ಲೋಡ್ ಮಾಡೋದು. ಇನ್ನು ಈ ಜಮೀನಿಗೆ ನೀರಿನ ಸ್ಥಿತಿ ಸ್ವಲ್ಪ ಕಮ್ಮಿ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಮೇನ್ ಹೈವೇ ಇರೋದ್ರಿಂದ ಬೇರೆ ಕಮರ್ಷಿಯಲ್ ಲ್ಯಾಂಡಾಗಿ ಬಳಸ್ಕೋಬೋದು. ಜೊತೆಗೆ ವಿಲೇಜ್ ಹತ್ರ ಇರೋದ್ರಿಂದ ಸೈಟ್ ಕನ್ವರ್ಟ್ ಆಗಿ ಕೂಡ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮಣ್ಣು ಚೆನ್ನಾಗಿದೆ, ನೀರಿನ ಸ್ಥಿತಿ ಕೂಡ ಕಮ್ಮಿ ಅಂತ ಹೇಳಿದ್ದೀನಿ, ಜನರಲ್ ಪ್ರಾಪರ್ಟಿ. ಇನ್ನು ಈ ಜಮೀನಿಗೆ ನೀವು ಹೈವೇಯಲ್ಲಿ ಒಂದು ಫ್ರಂಟಲ್ಲಿ ನಿಮಗೆ ಒಂದು ಇನ್ನೂರು ಅಡಿ ಸಿಗುತ್ತೆ ಅಷ್ಟೇ. ಆರು ಎಕರೆಯಿಂದಲೂ ಕೂಡ ಮುಂದ್ಗಡೆ ಕೇವಲ ಇನ್ನೂರು ಅಡಿ ಸಿಗುತ್ತೆ. ನೀವು ಆರು ಎಕರೆ ಅಂದ ತಕ್ಷಣ ದೊಡ್ಡದಾಗಿ ಸಿಗುತ್ತೆ ಅನ್ನೋದೇನಿಲ್ಲ. ಹಿಂದ್ಗಡೆ ಹೋಗಿದೆ, ಸ್ವಲ್ಪ ಅಗಲ ಆಗಿದೆ. ಈ ಕಡೆ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಹೋಗಿದೆ. ಈ ಕಡೆ ಇಲ್ಲಿ ಸೆಂಟ್ರಲ್ಲಿ ಮಾತ್ರ ಜಾಸ್ತಿ ಇದೆ, ಫ್ರಂಟಲ್ಲಿ ಮಾತ್ರ ಭಾಳ ಕಮ್ಮಿ ಬರುತ್ತೆ. ಅದೊಂದೇ ಮೇನ್ ವೀಕ್ನೆಸ್ ಈ ಜಮೀನಿಗೆ. ಇಲ್ಲಾಂದರೆ ಒಳ್ಳೆ ವ್ಯಾಲ್ಯೂ ಇರೋದು ಈ ಜಮೀನಿಗೆ. ಯಾಕೆ ಅಂದರೆ ಫ್ರಂಟಲ್ಲಿ ಇನ್ನೂರು ಅಡಿ ಬಂದು ಹಿಂದ್ಗಡೆ ಎಷ್ಟೇ ಉದ್ದ ಹೋದರೂ ಕೂಡ ಅದಕ್ಕೆ ಅದೇ ಫ್ರಂಟಲ್ಲಿ ಒಂದು ಪೆಟ್ರೋಲ್ ಬ್ಯಾಂಕ್ ಮಾಡ್ಕೋಬೋದು, ಯಾವುದಾದ್ರೂ ಒಂದು ಹೋಟ್ಲ್ ಮಾಡಿ ಹೋಟ್ಲ್ ಮಾಡ್ಕೋಬೋದು. ಹಿಂದ್ಗಡೆ ನೀವು ಅಗ್ರಿಕಲ್ಚರ್ ಲ್ಯಾಂಡಾಗಿ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ. ಯಾಕೆಂದರೆ ಫ್ರಂಟಲ್ಲಿ ಬೇರೆ ಕೇವಲ ಇನ್ನೂರು ಅಡಿ ಬರುತ್ತೆ ಈ ಜಮೀನಿಗೆ. ನಾನು ಯಾವುದೇ ವೀಡಿಯೋದಲ್ಲಾಗಲಿ ನೀವಿಲ್ಲಿ ಸ್ಪಾಟ್ ವಿಸಿಟ್ ಕೊಟ್ಟರೂ ಕೂಡ ನಿಖರತೆಯನ್ನು ಹೇಳಿರ್ತೀನಿ. ನೀವು ಅಲ್ಲೇ ಕ್ಲಾರಿಟಿ ತೊಗೊಂಬಿಡ್ಬೋದು, ಓ ಇದು ನನಗೆ ಸೂಟಬಲ್ ಆಗುತ್ತಾ, ಫ್ರಂಟಿಗೆ ಇನ್ನೂರು ಅಡಿ ಇದೆ, ನಾನು ಅಲ್ಲಿ ಹೋಗಿ ಖರೀದಿಸ್ಬೋದಾ ಇಲ್ವಾ ಅಂತ ಕೂಡ ನೀವು ಗಮನದಲ್ಲಿ ಯೋಚಿಸಿ ಇಲ್ಲಿಗೆ ವಿಸಿಟ್ ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ, ಒಂದು ಎಕರೆ ಈ ಜಮೀನಿಗೆ ಮೂವತ್ತೈದು ಲಕ್ಷ ಹೇಳ್ತಾರೆ. ಸ್ವಲ್ಪ ಜಾಸ್ತಿ ಆಯಿತು. ಫ್ರಂಟಲ್ಲಿ ಒಂದು ಆರುನೂರು ಅಡಿ ಇದ್ದಿದ್ದಿದ್ರೆಗಿನ ಇದ್ದಿದ್ರೆ ಖಂಡಿತ ಇದನ್ನು ಬೈ ಮಾಡ್ಬೋದಾಯಿತು. ಒಂಚೂರು ಫ್ರಂಟಲ್ಲಿ ಇನ್ನೂರು ಅಡಿ ಬಂದು ನಿಮಗೆ ಇನ್ನೂರು ಇನ್ನೂರಿಪ್ಪತ್ತಡಿ ಬರ್ಬೋದು. ಅಷ್ಟು ಬಿಟ್ಟರೆ ಜಾಸ್ತಿ ಏನು ಬರೋಲ್ಲ ಫ್ರಂಟಲ್ಲಿ. ಸ್ವಲ್ಪ ಹಿಂದೆ ಮುಂದೆ ನೋಡೋ ಹಾಗೆ ಆಗುತ್ತೆ. ಯಾಕೆಂದರೆ ಹಿಂದ್ಗಡೆ ಜಾಸ್ತಿ ಬಂದಿದೆ ನಿಮ್ಗೆ ನೋಡಿರಿ, ಅಲ್ಲಿವರೆಗೂ ಇದೆ ಆರು ಎಕರೆ. ದೂರ ಒಂದು ಮರ ಕಾಣಿಸುತ್ತೆ ನೋಡ್ರಿ, ಅಲ್ಲಿವರೆಗೂ ಜಮೀನಿದೆ. ಮತ್ತು ಈ ಕಡೆ ಕೂಡ ಇಲ್ಲಿವರೆಗೂ, ಈ ಕಡೆ ಇಲ್ಲಿಂದ ಈ ಕಡೆ ಇಲ್ಲಿವರೆಗೂ ಇದೆ. ಅಂದರೆ ಸೆಂಟ್ರಲ್ಲಿ ಜಾಸ್ತಿ ಆಗಿದೆ, ಫ್ರಂಟಲ್ಲಿ ಕಮ್ಮಿ ಆಗಿದೆ. ಅದೇ ಮೇನ್ ವೀಕ್ನೆಸ್ ಈ ಜಮೀನಿಗೆ. ಇನ್ನು ಇಂಟ್ರೆಸ್ಟ್ ಇರೋರು ಈ ಕಡೆ ಗಮನ ಹರಿಸ್ಬೋದು. ಜೊತೆಗೆ ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ಅಳವಡಿಸ್ಕೊತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ಜಮೀನಿನ ವೀಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವೀಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.